ರಣಗಲ್ಗೆ ನಮ್ಮ ತಂಡದ ವತಿಯಿಂದ ಪ್ರೀತಿಯಿಂದ ವಿಶೇಷವಾದ ಗೌರವಪೂರ್ವಕವಾದ ಮೊದಲ ಅಭಿನಂದನೆ. ಯಾಕೆ ಅಂತ ಹೇಳಿದ್ರೆ, ಫಸ್ಟ್ ಇದು ಬಾಸ್ಕೆಟ್. ನೀವು ಚಿತ್ರರಂಗದ ಶಕ್ತಿ. Thank you. ನೀವೇ ಹಾಕಿ, ನೀವೇ ಹಾಕಿ ಬಾಸ್ಕೆಟ್ ಕೊಡಿ ಮೇಡಮ್. ಗೋಪಿ ಸರ್, ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ನೀವು. ನಮ್ಮ ತಂಡದ ಬಂದ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಕೊಡ್ಲಿಕ್ಕೆ ಒಂದೇ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಆಮ ಝೀರೋ ಇವತ್ತು ಶಿವಣ್ಣನ ಮುಂದೆ ನಿಂತ್ಕೊಳ್ಳೋ ಅವಕಾಶ ಕೊಟ್ಟಿದ್ದಾರೆ ಯಜಮಾನರು ಮತ್ತು ಮೇಡಮ್. ಇವತ್ತು ನಾನು ಉಸಿರೋ ತನಕ ಶಿವಣ್ಣ ಸರ್ ಯಾಕೆ ನೆನ್ಸ್ಕೊಳ್ತೀನಿ ಅಂತ ಹೇಳಿದ್ರೆ, ಸರ್ ಇದು ನೀವು ಕಟ್ ಮಾಡಿದ್ರು ಮತ್ತೆ ಹೇಳ್ತೀನಿ, ಯಾಕಂದ್ರೆ ಡಿ ಕೆ ಕಟ್ ಮಾಡ್ಬೋದು, ಇಲ್ಲಿ ಕಟ್ ಮಾಡಕ್ಕಾಗಲ್ಲ. ಯಾಕಂದ್ರೆ ಇಲ್ಲಿ ನಂದೇ ಎಡಿಟಿಂಗು, ನನ್ನ ಡೈಲಾಗೆ ಕನ್ಫರ್ಮ್ ಆಗುತ್ತೆ. ಯಾಕಂದ್ರೆ ನಂದು ಯಾರು ಕಟ್ ಮಾಡಕ್ಕಾಗಲ್ಲ. ಒಟ್ಟೆ ಬಸ್ ಇಲ್ಲೆಲ್ಲ ಮುಡ್ಬಾರ್ದು, ಎಲ್ಲ ಅವ್ರಿಗೆಲ್ಲ ಕೊಡಬಾರ್ದು, ಅವ್ರು ಮಾಸಿರೋ ಅವ್ರು ಹಂಗೆಲ್ಲ ಕೊಡಬಾರ್ದು, ದೂರದಲ್ಲಿ ಇರ್ಬೇಕೆಲ್ಲ. ಬೇಡ ಬಸ್ ಬಾಸ್ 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 ಹಿಂಗ ಬಾಸ್ ಬಾಸ್ ಹಿಂಗ. ಇದು ಒಂದೇ ಮಾತು ಹೇಳ್ತೀನಿ, ಶಕ್ತಿಧಾಮಕ್ಕೆ ಕರೆದ್ರೆ, ನಮ್ಮ ಗೀತಾ ಮ್ಯಾಮ್ ಕರೆದ್ರೆ ಪ್ರಪಂಚದ ಯಾವ ದಿಗ್ಗಜರು ಇಲ್ಲ ಅಂತ ಹೇಳಲ್ಲ. ಎಪ್ಪತ್ತೆಂಟನೇ ವರ್ಷದ ಫ್ಲಾಗ್ ಹಾಯ್ಸ್ಟಿಂಗ್ ಮೇಡಮ್ ಆ ಅವಕಾಶ ನಾನು ಕೊಟ್ಟಿದ್ದಾರೆ. ಜೀವನದ ಅತಿ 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 ಶ್ರೇಷ್ಠಗಳಿಗೆ ನನಗೆ ಕೊಟ್ಟ ಶಿವಣ್ಣ ಮೇಡಮ್ ಹಾಗೂ ಶಿವಣ್ಣ ಸರ್ ಅಂಡ್ ಗೀತಾ ಮೇಡಮ್ ಬದುಕಿರೋ ತನಕ ನಾನು ಚಿರಋಣಿ. ಇವತ್ತು ನನ್ನ ಸ್ಪೆಷಲ್ ಸಿನಿಮಾ ನೋ ಕೊಕೇನ್ ಸಿನಿಮಾಗೆ ಸೆಟ್ಟಿಗೆ ನೀವು ವಿಸಿಟ್ ಮಾಡಿದ್ರೆ ನೀವು ಯಾವಾಗಲೂ ನನ್ನ ಸ್ಪೆಷಲ್. ನಮ್ಮ ತಂಡದ ವತಿಯಿಂದ ವಿಶೇಷ. ಅಂಡ್ ಇದು ಮೇಡಮ್ಗೆ ಒಂದು ನಿಮಿಷ ನಿಮಿಷ ಇಲ್ಲಿ ಹೋಗಿ ಇಲ್ಲಿ ಒಟ್ಟಿಗೆ ಕೊಡತಂಕಿರ ಬನ್ನಿ, ಅರ್ಜೆಂಟ್ ಮಾಡಬೇಡ, ಸುಮ್ಮನೆ ಸಮಾಧಾನ ಮಾಡ್ಕೊ, ನೀರು ಕೊಡು ಅಣ್ಣ, ನೀರು ಕೊಡ್ರ, ನೀರು ಕುಡಿ, ಫಸ್ಟ್ ಟೆನ್ಷನ್ ಮಾಡ್ಕೊಬೇಡ, ಸಮಾಧಾನ ಹೋಗಿರು. ಇದು ನಮ್ಮ ಮೇಡಮ್. ಯಾಕೆ ಅಂದ್ರೆ ಇದು ನಿಮ್ಗೆ ಕೊಡೋಕೆ ಒಂದು ಕಾರಣ ಇದೆ. ಕಾಮಧೇನು ಯಾರೇ ಬರಲಿ, ಗೀತಾ ಮೇಡಮ್ ನಮ್ಮ ಪಾರ್ವತಮ್ಮ ಮೇಡಮ್ ಅವರ ಹಾದಿಲಿ ನಡೀತಾ ಇದ್ದಾರೆ. ಅವ್ರ ಕಾಮಧೇನು ಹಸು ಯಾಕೆ ಇದನ್ನ ಕೊಡ್ತಾ ಇದ್ರ ಕಾರಣ ಇದೆ ಮ್ಯಾಮ್, ನಿಮಗೆ ವಿಶೇಷವಾಗಿ ಕೊಡೋ ಕಾರಣ. ಕಾಮಧೇನು ಕೇಳಿದ್ದೆಲ್ಲ ಇಲ್ಲ ಅಂತ ಹೇಳ, ನನ್ನಂತ ಹೊಸಬನ್ನ ಮೂರು ವಾರಕ್ಕೆ ಆಗದೆ ಇದ್ದವನು ಹದಿಮೂರು ವಾರಕ್ಕೆ ತೊಗೊಂಬಂದು ನಮ್ಮ ಲೈಫಲ್ಲಿ ಎಲ್ಲಾ ಹಂತದಲ್ಲಿ ಜೊತೆ ನಿಂತವರು ಗೀತಾ ಮೇಡಮ್. ಮೊನ್ನೆ ಶಕ್ತಿಧಾಮದಲ್ಲಿ ಅವ್ರು ಕೊಟ್ಟಂತ ಒಂದು ವಿಶೇಷವಾದ ಗಿಫ್ಟ್, ಅದೆಲ್ಲದಕ್ಕಿಂತ ಫ್ಲಾಗ್ ಅಷ್ಟೇ ನನಗೆ ಕೊಟ್ಟರು. ಬದುಕಿರೋ ತನಕ ನಾನು ಸತ್ತರೂ ಸಹಿತ ಏನ್ ಸ್ಪೆಷಲ್ ಪ್ರಥಮ್ ನೀನ್ ಮಾಡಿದ್ಯಾ ಅಂದ್ರೆ ಕೆಲವು ಮೆಮೊರೀಸ್ ಅಲ್ಲೇ ಗೀತಾ ಮೇಡಮ್ ಕೊಟ್ಟಿದ್ದಾರೆ. ಆ ತಾಯಿ ನನಗೆ ಯಾವಾಗಲೂ ಸ್ಪೆಷಲ್. ಇವತ್ತು ಬರಲೇಬೇಕು ಅಂತ ಪ್ರತಿ ಎಪಿಸೋಡ್.
ಪ್ರತಿ ಎಪಿಸೋಡ್
ಆಮೇಲೆ ಒಂದು ನಿಮ್ಗೆಲ್ಲ ಗೊತ್ತಿಲ್ಲ, ಡಿ ಕೆ ಇದೆಲ್ಲ ಕಟ್ ಮಾಡ್ತಾರೆ ಎಪಿಸೋಡ್ ಅಲ್ಲಿ ಒನ್ ಅಂಡ್ ಹಾಫ್ ಇವರು ಎಲ್ಲ ಕಟ್ ಮಾಡ್ತಾರೆ. ಶಿವಣ್ಣ ಸರ್ ಇಲ್ಲಿ ಹಿಂಗಿರ್ತಾರೆ, ಅಲ್ಲೆಲ್ಲ ಕಟ್ ಮಾಡ್ತಾರೆ. ಇಲ್ಲಿ ನನ್ನ ಮಾತು ಕಟ್ ಮಾಡಲ್ಲ, ಆಗಲ್ಲ ಬಾಸ್, ಯಾಕೆಂದ್ರೆ ನಾವು ಹೇಳಿದ್ದೇ ಟೆಲಿಕಾಸ್ಟ್ ಆಗುತ್ತೆ ಆಯ್ತಾ? ಪ್ರತಿ ಎಪಿಸೋಡ್ ಹಿಂಗ ಹಿಂಗ ಬಾಸ್ ಹಿಂಗ ಬಾಸ್. ನಾವು ಪ್ರತಿ ಎಪಿಸೋಡು ಕನಿಷ್ಠ ಒಂದು
ಇನ್ನೂರು ಇನ್ನೂರಿಂದ ಮುನ್ನೂರು
ಒಂದು ಮುನ್ನೂರಿಂದ ಐನೂರು ನೀವು ಲೆಕ್ಕ ಹಾಕಿದ್ರ, ಮುನ್ನೂರಿಂದ ಐನೂರು ಜನ ಎಲ್ಲ ಡಿ ಕೆ ಡಿ ಕಾರ್ಮಿಕರಿಗೆ ಪ್ರತಿಯೊಬ್ಬರಿಗೂ ವಿಶೇಷವಾದ ಅಡುಗೆ ಸ್ವೀಟ್ ಮಾಡಿ ತೊಗೊಂಬಂದ್ ಮಾಡೋ ಅನ್ನಪೂರ್ಣೇಶ್ವರಿ ಮೇಡಮ್.
ಇನ್ನೂರಿಂದ ಮುನ್ನೂರು ಎಲ್ಲರಿಗೂ. ಪ್ರತಿ ಪ್ರತಿ ಎಪಿಸೋಡ್ ಪ್ರತಿ ಎಪಿಸೋಡ್.
ಅದಕ್ಕೆ ನಿಮಗೋಸ್ಕರನೇ ನಾವು ಬಹಳ ಪ್ರೀತಿ.